ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ತಾರೆ. ಇನ್ನು ಜೈಲ ಹೊತ್ನಲ್ಲಿ ದರ್ಶನ್ ಅವರನ್ನ ಆಗ್ಲಿಕ್ಕೆ ಅನೇಕ ಚಿತ್ರನಟರು ಬರ್ತಾರೆ. ಅಂಡ್ ಈ ಪ್ರಕರಣದಲ್ಲಿ ಇನ್ನೊಂದು ಚಿತ್ರನಟ ಚಿಕ್ಕಣ್ಣ ಕೂಡ ಇದ್ರು. ಅಂದ್ರೆ ಅವರನ್ನ ಪೊಲೀಸರು ವಿಚಾರಣೆ ನಡೆಸಿದ್ರು. ಅಂದ್ರೆ ದರ್ಶನ್ ಪಬ್ನಲ್ಲಿ ಅವ್ರು ಇರುವಂತಹ ಹೊತ್ನಲ್ಲಿ ಅವ್ರನ್ನ ವಿಚಾರಣೆ ಮಾಡಿದ್ರು, ಏನೇನ್ ಆಯ್ತು ಅಂತ ಅವರಿಂದ ಒಂದಿಷ್ಟು ಮಾಹಿತಿಯನ್ನ ಕಲೆ ಹಾಕಿದ್ರು. ಇನ್ನು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರಂತೂ ಆರಂಭದಿಂದಲೂ ಕೂಡ ದರ್ಶನ್ ಪರವಾಗಿ ಸಾಕಷ್ಟು ಕಾನೂನು ಹೋರಾಟದಲ್ಲೂ ಹೋಗಿದ್ರು. ದೇವಸ್ಥಾನಕ್ಕೆ ಹೋದ್ರು, ಪೂಜೆ ಮಾಡಿದ್ರು, ಪತಿಗೆ ಹೀಗಾಗ್ಬಾರ್ದು ಹರಕೆಯನ್ನ ಅನೇಕ ದೇವಾಲಯಗಳಿಗೆ, ಕೊಲ್ಲೂರು ಮೂಕಾಂಬಿಕೆ ಸನ್ನಿಧಿಗೆ ಹೋಗಿದ್ರು. ಅಂದ್ರೆ ಒಟ್ಟಲ್ಲಿ ದರ್ಶ್ ಕಾನೂನು ಹೋರಾಟವನ್ನ ಮುಂದುವರಿಸಿದ್ದಾರೆ. ಅದೇ ವಿಚಾರ ಈಗ ಹೈಕೋರ್ಟಿನಲ್ಲಿ ವಿಚಾರಣೆ ಆಗ್ತಿದೆ. ಒಟ್ಟಲ್ಲಿ ದರ್ಶನ್ ಪರ ವಕೀಲರಿರುವಂತಹ ಸಿ ವಿ ನಾಗೇಶ್ವರ ವಾದವನ್ನ ಆಲಿಸಿ ಕೋರ್ಟಿನಲ್ಲಿ ಯಾವ ತೀರ್ಪು ಬರುತ್ತೆ, ಜೈಲ ಬೇಲ, ಮತ್ತೆ ಜೈಲಲ್ಲೇ ಇರ್ತಾರಾ ಅಥವಾ ಮಧ್ಯಂತರ ಜಾಮೀನೇ ಈಗ ಮತ್ತೊಂದು ದೊಡ್ಡ ಸಮಸ್ಯೆನ ತಂದೊಟ್ಬಿಟ್ಟಿದೆ. ಅದುವೇ ಈಗಾಗಲೇ ಆರು ವಾರಗಳಿಗೆ ಕೋರ್ಟಿನಿಂದ ಮಧ್ಯಂತರ ಜಾಮೀನು ಸಿಕ್ಕಿರುವಂತದ್ದು. ಈಗಾಗಲೇ ಮೂರು ವಾರ ಕಳೆದು ಹೋಗ್ಬಿಟ್ಟಿದೆ. ಇನ್ನು ಉಳಿದ್ರಲ್ಲಿ ಆಪರೇಷನ್ ಯಾವಾಗ ಆಗುತ್ತೆ ಅನ್ನುವಂತ ಪ್ರಶ್ನೆ ಎದುರಾಯ್ತು. ಆಪರೇಷನ್ ಇನ್ನ ಆಗಿಲ್ಲ, ಆಗಿಲ್ಲ. ಹೆಲ್ತ್ ಗ್ರೌಂಡ್ ಮೇಲೇನೆ ಅವರಿಗೆ ಮಧ್ಯಂತರ ಜಾಮೀನು ಸಿಕ್ಕಿರುವಂತದ್ದು. ಆದ್ರೆ ಇನ್ನೂ ಕೂಡ ಆಪರೇಷನ್ ಆಗಿಲ್ಲ, ಬೆನ್ನು ನೋವಿತ್ತು. ಆದ್ರೆ ಅದಕ್ಕೆ ಅವರು ಕೊಟ್ಟಿರುವಂತದ್ದು ರಕ್ತದ ಒತ್ತಡ ಕಾರಣದಿಂದಾಗಿ, ಆರೋಗ್ಯ ಸಮಸ್ಯೆಯಿಂದಾಗಿ ಆಪರೇಷನ್ ಮಾಡಿ ಮತ್ತೆ ಮಾಡಿ ಅನ್ನುವಂಥ ವಿಚಾರ. ಸೊ ಹಾಗಾಗಿ ದರ್ಶನ್ ಈ ಪ್ರಕರಣದಲ್ಲಿ ಯಾವ ರೀತಿಯಾಗಿ ಪಾರಾಗ್ತಾರೆ, ಆರೋಪಿ ಸ್ಥಾನದಲ್ಲಿದ್ದಾರೆ ನಟ ದರ್ಶನ್ ಅವರು. ಆದರೆ ಇವೆಲ್ಲವನ್ನ ಆಲಿಸಿ ರೆಗ್ಯುಲರ್ ಬೇಲ್ ಅನ್ನ ಕೋರ್ಟ್ ಇವತ್ತು ನೀಡುತ್ತಾ ಅಥವಾ ಮತ್ತೆ ಈ ಪ್ರಕರಣದ ವಿಚಾರಣೆಯನ್ನ ಮುಂದೂಡುತ್ತಾ ಅನ್ನುವಂಥದ್ದು ಇನ್ನಷ್ಟು ಕುತೂಹಲ ಇದೆ. ಹೀಗಾಗಿ ಈಗ ಪುನೀತ್ ನೂರ ಅರವತ್ತೊಂದು ಹೇಳಿಕೆಯನ್ನು ಓದ್ತಿರುವಂತ ನಾಗೇಶ್ ಅವರು ಈಗ ಓದ್ತಾ ಇದ್ದಾರೆ. ಪುನೀತ್ ನೂರ ಅರವತ್ತೊಂದು ಹೇಳಿಕೆಯನ್ನ ಓದ್ತಿದ್ದಾರೆ ಅಂದ್ರೆ ಕೋರ್ಟ್ ಮುಂದೆ ಕೊಟ್ಟಿರುವಂತ ಹೇಳಿಕೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನ ಆರೋಪಿ ಪುನೀತ್ ಪುನೀತ್ ಈ ಪ್ರಕರಣದಲ್ಲಿ ಜೂನ್ ಒಂಬತ್ತಕ್ಕೆ ಬೆಂಗಳೂರಿಗೆ ಬಂದಿದ್ದ. ಜೂನ್ ಹತ್ತಕ್ಕೆ ಎಂದಿನಂತೆ ಡ್ಯೂಟಿಗೆ ಹೋಗಿದ್ದ ಈ ಪುನೀತ್. ಎಲ್ಲೂ ಕೂಡ ಪುನೀತ್ ಹೇಳಿಕೆಯನ್ನ ದಾಖಲಿಸಲು ತಡ ಆಗಿದೆ. ಈ ಪ್ರಕರಣದಲ್ಲಿ ಪುನೀತ್ ಅರವತ್ತೊಂದು ಬಹಳ ಮೇಜರ್ ಇದು. ಯಾಕಂತಂದ್ರೆ ಏನೋ ಜಡ್ಜ್ ಮುಂದೆ ಏನು ವಿಚಾರವನ್ನ ಹೇಳಿರ್ತಾರೆ ಅದನ್ನ ಅದ್ರ ಸ್ಟ್ಯಾಂಡ್ ಆಗಿರುತ್ತೆ. ಹೀಗಾಗಿ ಈ ಹೇಳಿಕೆಯನ್ನ ಪಡೆಯಲು ತಡ ಮಾಡಿರುವಂತ ಉದ್ದೇಶ ಆದ್ರೂ ಏನು? ಸಾವಿರದ ಮುನ್ನೂರು ಪುಟಗಳ ಮುಂದುವರೆದ ತನಿಖೆಯಲ್ಲಿ ಏನೂ ಇಲ್ಲ. ತನಿಖಾಧಿಕಾರಿಗಳು ಹೇಗೆ ಈ ಒಂದು ವಿಚಾರಣೆಯಲ್ಲಿ ಇನ್ನೇನೊಂದು ಸಾಕಷ್ಟು ಪ್ರಶ್ನೆಯನ್ನ ಇಡ್ತಿದ್ದಾರೆ ಹೈಕೋರ್ಟ್ನಲ್ಲಿ. ದರ್ಶನ್ ಪರ ಸಿ ವಿ ನಾಗೇಶ್ವರು ಮತ್ತೆ ಪ್ರಬಲವಾಗಿರುವಂತಹ ವಾದವನ್ನ ಮುಂದುವರಿಸ್ತಿದ್ದಾರೆ. ಆರೋಪಿಗಳ ಹೇಳಿಕೆಯನ್ನ ಪಡೆಯಲು ಯಾಕೆ ತಡ ಮಾಡಿದ್ರು ಅನ್ನುವಂತ ಪ್ರಶ್ನೆ ಈಗ ಜಡ್ಜ್ ಮುಂದೆ ಇಟ್ಟಿದ್ದಾರೆ. ಇನ್ನು ಹೇಳಿಕೆಯನ್ನ ಪಡೆಯಲು ತಡ ಮಾಡಿರುವಂತ ಈ ಹಿಂದೆ ಇರುವಂತ ಉದ್ದೇಶ ಆದ್ರೂ ಏನು, ಯಾಕೆ ತಡ ಮಾಡಿದ್ರು ಅಂತ ತನಿಖೆಯ ವಿಚಾರವನ್ನೇ ಮತ್ತೆ ಈಗ ಪ್ರಸ್ತಾಪ ಮಾಡ್ತಿದ್ದಾರೆ. ಸಾವಿರದ ಮುನ್ನೂರು ಪುಟಗಳ ಮುಂದುವರೆದ ತನಿಖೆಯಲ್ಲಿ ಏನೂ ಇಲ್ಲ, ಖಾಲಿ ಖಾಲಿ. ಅಂದ್ರೆ ಈ ಒಂದು ಅಡಿಷನಲ್ ಮತ್ತೆ ಚಾರ್ಜ್ ಶೀಟ್ ಅನ್ನ ಹಾಕ್ತಾರೆ. ಯಾವಾಗ ದರ್ಶನ್ ಅವರು ಕೆಲ ಆರೋಪಿಗಳ ಜೊತೆ ಇರುವಂತಹ ಫೋಟೋಗಳು ಲಭ್ಯವಾಗುತ್ತೆ, ಇದನ್ನ ಒಂದೇ ಒಂದು ಅಡಿಷನಲ್ ಚಾರ್ಜ್ ಶೀಟ್ ಗಳನ್ನ ಹಾಕ್ತಾರೆ. ಇದೇ ವಿಚಾರ ಈಗ ಮತ್ತೆ ಪ್ರಸ್ತಾಪ ಮಾಡಿದ್ದಾರೆ. ತನಿಖಾ ಅಧಿಕಾರಿಗಳು ಹೇಗೆ ಫ್ಯಾಬ್ರಿಕೇಟ್ ಮಾಡಿದ್ದಾರೆ ಅಂತ ಹೇಳ್ತೀನಿ. ಹೈಕೋರ್ಟ್ ನಲ್ಲಿ ದರ್ಶನ್ ಪರ ವಕೀಲರು ಸಿ ವಿ ನಾಗೇಶ್ ಅವರು ಮತ್ತೆ ವಾದವನ್ನ ಮುಂದಿಟ್ಟಿದ್ದಾರೆ. ಅಂದ್ರೆ ಟೋಟಲಿ ಅಂದ್ರೆ ತನಿಖೆನೇ ರಾಂಗ್ ಆಗಿದೆ, ಅನುಮಾನಗಳು ವ್ಯಕ್ತ ಆಗಿದೆ, ಲೋಪದೋಷಗಳು ಆಗಿದೆ ಅಂತ ದರ್ಶನ್ ಪರ ವಕೀಲರಿಗೆ ಎಲ್ಲವನ್ನ ಮುಂದಿಟ್ಬಿಟ್ಟಿದ್ದಾರೆ. ಇವರು ಪ್ರಬಲವಾಗಿ ಸುದೀರ್ಘವಾಗಿ ವಾದವನ್ನ ಮಂಡಿಸ್ತಿದ್ದಾರೆ. ಯಾಕೆ ಲೇಟ್ ಮಾಡಿದ್ರು? ಹಾಗಾದ್ರೆ ಇದ್ರ ಹಿಂದಿರುವಂತ ಕಾರಣ ಏನು ಅಂದ್ರೆ, ಮೊನ್ನೆ ವಾದದ ಅವ್ರು ಇಟ್ಟಿದ್ದು ಒಂದೇ, ಕಂಪ್ಲೀಟ್ ಟೋಟಲಿ ಈ ತನಿಖೆ ರಾಂಗ್ ಆಗಿದೆ, ಲೋಪದೋಷಗಳು ಇದೆ ಅನ್ನುವಂತ ವಿಚಾರ. ಹಾಗಾಗಿನೇ ಇವತ್ತಿನ ಈ ಒಂದು ವಿಚಾರಣೆಯ ಮುಂದುವರೆದ ಬಗ್ಗೆಯೂ ಕೂಡ ಅದೇ ವಿಚಾರಗಳನ್ನ ತೆರೆದಿಡ್ತಿದ್ದಾರೆ. ಯಾಕೆ ಹೇಳಿಕೆಯನ್ನ ಪಡೆಯಲು ಯಾಕೆ ತಡ?